ಯಾಕೆ ನಮ್ಮನ್ನ ಮಂದಿ ಇಷ್ಟು ಕಾಡಾಕತ್ತಾರು? ಹಿಂಗ್ ಕಾಡಿರ ನಾವ್ ಹೆಂಗ್ ಜೀವನ ಮಾಡೋದು? ತಿನ್ನು ಎಡಿ ಕಾಲಿಲಿ ಒದು ಕಾಳತ್ತಿ. ಯಾಕೆ ಇಂಥ ಕೆಟ್ಟ ಬುದ್ಧಿ ಬಂದ್ಬಿಟ್ಟು ನಮ್ಮ ಅತ್ತಿಗೆ? ಅಯ್ಯೋ ದೇವ್ರೇ, ಯಾಕಪ್ಪ ನಮ್ಮನ್ನ ಭೂಮಿ ಮೇಲೆ ಬದುಕಿಸಿದಿ? ನನ್ನ ಮಕ್ಕಳಿಗೆ ನನಗೆ ವಿಷ ಹಾಕಿ ಒಂದಿಟ್ಟು ಯಾರ ಕೊಂದು ಬಿಟ್ರೆ ಸಾಕು, ಕಡೆ ಸತ್ತರ ಹೊಕ್ಕು ನಾವು.
ಅವ್ವ, ನೀ ಹಿಂಗೆಲ್ಲ ಮಾತಾಡ್ಬೇಡ ಯವ್ವ, ಸುಮ್ಮನೆ ಇರ್ಬೆ. ಒಂದ್ ಹೊತ್ತು ಊಟ ಮಾಡ್ಲಿಲ್ಲ ಅಂದ್ರ ನಾವೇನ್ ಸಾಯೋದಿಲ್ಲ. ಹೆಂಗೂ ಕೈಪಲ್ಯ ಎಲ್ಲ ತಗೊಂಬಂದಿಲ್ಲ, ಅಡಿಗೆ ಮಾಡ್ಕೊಂಡ ಮತ್ತೆ ಊಟ ಮಾಡೋಣ ಬೇವ. ಅಳಬೇಡ, ನೀ ಸುಮ್ಮನಿರು. ನೀ ಹಿಂಗ್ ಅಳಕತ್ರ ತಮ್ಮನೂ ಅಳಕತ್ತಾನ, ನಂಗೂ ಅಳು ಬರ್ತೈತೆ ಯವ್ವ, ಸುಮ್ಮನಿರ್ಬೆ.
ಯವ್ವ, ನಾನು ಪಾಪ ಮಾಡೇನೋ ಏನು ಮಾಡೇನೋ ಗೊತ್ತಿಲ್ಲ, ಆದ್ರೆ ನೀವು ಯಾವ ಜನ್ಮಕ್ಕೆ ನನ್ನ ಬಡ್ಕೊಂಡು ಬಂದ್ಬಿಟ್ಟಿದ್ರು ಯಾರಿಗೆ ಗೊತ್ತಾ ಯವ್ವ. ನನ್ನಿಂದ ನಿಮ್ಗೆ ಕಷ್ಟ ಆಗತ್ತೈತಿ ನನ್ನ ಮಕ್ಳ, ನಿಮ್ಗೂ ತುತ್ತುಕೊಂಡು ತಿನ್ನಕ್ಕೂ ಎಷ್ಟು ಕಷ್ಟ ಆಗತ್ತೈತಿ. ನನ್ನ ಹಣೆ ಬರ ಸರಿ ಇಲ್ಲ, ನನ್ನ ಹಣೆ ಬರದಿಂದ ನಿಮ್ಮ ಜೀವನನ ಹಾಳಾಗತ್ತ ಬಿಟ್ಟತಿ, ನಿಮ್ಮ ಜೀವನನ ಹಾಳಾಗತ್ತ ಬಿಟ್ಟತಿ. ಏನು ಮಾಡೋದು?
ಯವ್ವ, ನೀ ಹಂಗೆಲ್ಲ ಅನ್ಬೇಡ. ನಿನ್ನಂತ ಅವ್ವ ಸಿಗಾಕ ನಾವ್ ಎಷ್ಟು ಪುಣ್ಯ ಮಾಡಿವ್ ಗೊತ್ತೈತೇನ? ನಿನ್ನಂತ ಅವ್ವ ಹುಡುಕೊಂತ ಹೋದ್ರು ಯಾರಿಗೂ ಸಿಗಂಗಿಲ್ಲ. ನಮ್ಮನ್ನ ಅಷ್ಟು ಚಂದ ನೋಡ್ಕೋತಿದಿ. ಒಂದು ತುತ್ತು ಊಟ ನಿನಗಿಲ್ಲಂದ್ರು ನಮಗ್ ತಿನ್ನಿಸ್ತಿದಿ. ಅಂತದ್ರಾಗ ಹಿಂಗ್ಯಾಕ್ ಅಂತೀವಿ ಯವ್ವ? ಅನ್ನಕ್ ಹೋಗ್ಬೇಡ್ವೆ, ಸುಮ್ನಿರ್ಬೇ ಯವ್ವ.
ಹೌದು ಯವ್ವ, ಸುಮ್ನಿರು. ನೀ ಅಳಾಕತ್ರ ನಂಗೂ ಅಳು ಬರ್ತತಿ. ನೀ ಅಳ್ಬೇಡವ್ವ, ಸುಮ್ನಿರು.
ಆತಪ್ಪ ಆತ, ಅಳೋದಿಲ್ಲ. ನೀವು ಕಣ್ಣೀರು ಒರೆಸ್ಕೊರಿ, ನಾನು ಒರೆಸ್ಕೊತೇನೆ. ಏನಾರ ಅಡಿಗೆ ಮಾಡ್ಕೊಡ್ತಾನಂತ ತಿನ್ನೋಂತ್ರೆ. ಹೇಳ್ರಿ ನನ್ನ ಮಕ್ಕಳ, ಹೇಳ್ರಿ, ಮಕ್ಕ ತಕೊಂಬರೋರು ಹೋರಿ.
ಹ್ಞೂ ಬೇಯವ್ವ, ನೀನು ಮಕ್ಕ ತಕೋ, ನಾನು ನಿಂಗೆ ಎಲ್ಲ ಸಹಾಯ ಮಾಡ್ತಾನೆ. ಇಬ್ರು ಕೂಡಿ ಅಡಿಗೆ ಮಾಡಿ ಊಟ ಮಾಡಿದ್ರಾತ ಬೇ. ಹೇಳವ್ವ, ಅಳ್ಬೇಡ.
ಇಂಥ ಮಕ್ಕಳನ್ನ ಪಡ್ಯಾಕ ಯಾವ ಜನ್ಮದ ಪುಣ್ಯ ಮಾಡಿದ್ಯೋ ಏನು. ಗಂಡ ಸತ್ತು ಹೋದ್ರು ಆ ದೇವ್ರು ನನಗಿಂತ ಒಳ್ಳೆ ಮಕ್ಕಳನ್ನ ಕೊಟ್ಟಾನಲ್ಲ. ನಿಮ್ಮನ್ನ ನೋಡಿ ಜೀವನ ಮಾಡ್ಬೇಕು ನಾನು, ನಿಮ್ಮನ್ನ ನೋಡಿ ಜೀವನ ಮಾಡ್ಬೇಕವ್ವ ನಾನು.
ನೀ ಯಾರ ಇಲ್ಲಿ ಯಾಕೆ ಬಂದು ನಿಂತಿದಿ? ಹಾ, ಈ ಮನ್ಯಾಗ ಆಗೋದನ್ನ ಬಿಡೋದನ್ನ ಕೇಳಿಸ್ಕೊಂತ ನಿಂತಿದ್ದೇನೆ ಇಲ್ಲಿ ಬಾಗಲಾಗ? ಅಲ್ರಿ, ಎಷ್ಟು ಜೋರ್ ಜೋರ್ ಮತ್ತೆ ಬಾಯಿ ಆಗತ್ತಿತ್ತಲ್ಲ, ಅದಕ್ಕೆ ಕೇಳಿರತ್ತಂತ ಬಂದು. ಒಬ್ಬಾಕೆ ಇರಾಕೆ ಹೆಣ್ಮಗಳ ಮನ್ಯಾಗ ಇಟ್ಕೋದ ಹೊರಗೆ ಹಾಕಿದ್ರೆ ಈಕಿನ. ಈಗ ನೋಡ್ರಿ ಇಲ್ಲಿ ಬಂದು ಜಗಳ ತೆಗಿತಾರಲ್ಲ, ಅದಕ್ಕೆ ಯಾಕಂತ ಕೆಲಸ ಕೇಳಾಕ್ ಬಂದು. ಮತ್ತೆ ಆಜು ಬಾಜುದಾರ ಅನ್ನಾರ ಇದಾವ ಅಂತ ಕೆಲಸ ಅನ್ಕೋಬೇಕಲ್ಲ ಮತ್ತೆ ಮಂಜೇನು, ಅದಕ್ಕೆ ಗೊತ್ತಾಗ್ಲಿ ಅಂತ ಹೇಳಿ ಬಂದು ನಾವು ಕೇಳಾಕಂತೇಳಿ ಅವ್ರ ನಮ್ಮನ್ನ ಅವ್ರನ್ನ ಕರ್ಕೊಂಡು ನಾನ ಬಂದನಂತ. ಅಲ್ರಿ, ಆಕಿಗೆ ಅಷ್ಟು ಕಷ್ಟ ಕೊಡತ್ತಾರಲ್ಲ, ಯಾಕೆ ಅಷ್ಟು ಕಷ್ಟ ಕೊಡತ್ತಾರ ಹುಡುಗಿಗೆ? ಏನು ಮಾಡ್ಯಾಳ ನಿಮಗೆ ಅಂತ ಪಾಪ? ಏನು ನಿಮ್ಮ ಮಗನ ಆಕೆ ಕೊಂದಾನ? ನಿಮ್ಮ ಮಗ ಆಕ್ಸಿಡೆಂಟ್ ಆಗಿ ಸತ್ರ ಆ ಹುಡುಗಿ ಏನು ಮಾಡ್ಬೇಕು? ನೀ ಇಷ್ಟು ಮಾತಾಡಕ್ ಬಂದಿಲ್ಲ, ಆಕೆ ನಿನಗೇನಾಗ್ಬೇಕಾ? ಹಾ, ನಿನಗೇನಾಗ್ಬೇಕಂತ ನೀನು ನನ್ನ ಇಲ್ಲಿ ಕೇಳಕ್ ಬಂದಿದ್ದೀ. ಮೊದಲು ಆಕೆ ನಿನಗೇನಾಗ್ಬೇಕಂತ ಹೇಳು, ಆಮೇಲೆ ನಾನು ನಿನಗೆ ಹೇಳ್ತಾನೆ ಆಕಿ ಏನು ಮಾಡಿಳು ಏನಿಲ್ಲ ಅಂತ ಹೇಳಿ ಕೆಲಸ ಹೇಳ್ತಾನೆ ನಿನಗೆ. ಹಾ, ಆಕಿ ನನ್ನ ಮಗಳಿದ್ದಂಗ್ರಿ, ಆಕಿ ನನ್ನ ಮಗಳಿದ್ದಂಗ, ಅದಕ್ಕೆ ಕೇಳಕ್ ಬಂದ ನಾವು. ಆಜು ಬಾಜುದಾರ ಅಂದ್ರೆ ನಾವು ಅದೋ ಇಲ್ಲಿ ಆಕಿ ಏ ನಾನು ಅದನ ನನ್ನ ಮಗಳಿದ್ದಂಗ ಆಕಿ, ಅದಕ್ಕೆ ಕೇಳಕ್ ಬಂದ ನಾನು. ಅಲ್ಲ, ನೀವು ಹಿಂಗೆ ಮಾಡೋದು ತಪ್ಪಾಗೋದಿಲ್ಲ? ಅಲ್ಲಿ ಯಾರ ಹಿಂಗೆ ಮಾಡ್ತಾರನ ನೋಡ್ರಿ. ನಾನು ನಕ್ಕೊಂತ ಹೇಳತ್ತ ನಿಮಗೆ, ನಮಗೂ ಸಿಟ್ಟಿಲ್ಲಿ ಮಾತಾಡಕ್ ಬರ್ತೈತಿ, ಕಣ್ಣ ಮೂಗ ಹಿಗ್ಗಿಸಿ ನಮಗೂ ಮಾತಾಡಕ್ ಬರ್ತೈತಿ ಏನ? ನೀವು ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಅಲ್ಲ, ಆ ಹುಡುಗಿನ ಈ ಪರಿ ಕಾಡೋದು ಏನೈತ್ರಿ ಅದ? ಹಾ, ತಿನ್ನಾಕ ಒಂದು ಕುಳ್ದ ಇಲ್ಲಂದ್ರ ಹುಡುಗರದು ಎಲ್ಲ ಅಟ್ಟು ಜೋರ್ ಚೀರಿ ಅಳಾತಾವ, ಏನಾತಾವ ಅಂತ ನೋಡಾಕ್ ಬಂದು ನಾವು. ಅಲ್ಲ, ನೀವು ಈ ಪರಿನೂ ಹುಡುಗಿನ ಯಾಕೆ ಕಾಡಕತ್ತೀರಿ?
ಹೌದ್ರಿ ಚಿಗವ್ವ, ನೀವು ಈ ರೀತಿ ಪಾಪ ಹುಡುಗಿಗೆ ಕಷ್ಟ ಕೊಡುದು ಭಾಳ ಕೆಟ್ಟ ಅನ್ಸತ್ ನಮಗ. ನೋಡಾಕ ಕೇಳಾಕ ಆಗವಲ್ದು. ಹುಡುಗರು ಅಂತ ಪರಿ ಚೀರಾತಾವ. ಹಾ, ಅಯ್ಯ, ಅಂತದ್ ಏನ್ ಮಾಡಿದಾಳ ಆಕಿ ತಪ್ಪ? ಎದಕ್ಕೂ ಇಲ್ಲಿವರೆಗೂ ಬಂದು ಕಾಡಾಕತ್ರ ಆಕಿನ?
ಏನು ಅಷ್ಟು ಸೇರ ಮಾತಾಡಕ್ ಬಂದ್ರನ? ನಿಮಗೆ ನಂಜು ಮಗಳ ಅಲ್ಲ ನಾನು ಏನು ನನ್ನ ಅನ್ಕೊಂಡ್ಬಿಟ್ಟಿದ್ರಿ? ಹಾ, ನಾನು ಬೀರವ್ವ ಅದನ್ನ ಬೀರವ್ವ ಬಿಟ್ರ ಒಬ್ಬೊಬ್ರದ್ದು ಹಲ್ಲ ಮುರ್ತೀನ. ಆಕಿನ ಬಿಡುದೇ ಇಲ್ಲ ಆಕಿನ. ಆಕೆ ಹೆಂಗೆ ಜೀವನ ಮಾಡ್ತಾಳೆ ನಾನು ನೋಡ್ತಾನೆ ಆಕಿನ. ಯಾಕೆ ಆಕಿನ ಯಾಕೆ ಬಿಡ್ತಿಲ್ಲ ನೀನು? ಹಾ, ಯಾಕೆ ಆ ಹುಡುಗಿ ಏನು ಮಾಡಿ ತಪ್ಪು ಮಾಡೈತಿ? ಹಾ, ನಿನ್ನ ಮಗ ನೋಡ್ಕೊಳಕಾಗದ ಸತ್ತು ಹೋದ. ಈಗ ನೀವು ತಂದೆ ತಾಯಿ ಎಲ್ಲ ಇದ್ದು ಸತ್ತಂಗದಾರಲ್ಲ ಅತ್ತಿ ಮಾವ, ಹಾ, ನೀವು ನೋಡ್ಕೋಬೇಕಲ್ಲ ಮೊಮ್ಮಕ್ಕಳದು. ನೋಡ್ಕೊಳಕ್ ಹೋಗೊಂದಿಟ್ಟು ಕೂಳ್ ಹಾಕಕ್ಕಾಗತ್ತ ನಿಮಗೆ? ಅದೆಂತ ಮನ್ತನ ನಿಮ್ಮದು? ನಮ್ಮಂತರ ಬಗ್ಗೆ ಮಾತಾಡಕ್ಕೆ ಎಷ್ಟು ನಿನಗೆ ಧೈರ್ಯ? ಹಾ, ಎಲ್ಲಿಂದ ಬಂದಿ ನೀನು? ಯಾವ ಊರಿನಿಂದ? ನಮ್ಮಂತನ ಬಗ್ಗೆ ಮಾತಾಡಕ ನೀ ಯಾವಾಗ ಅಂತ? ಯಾವಾಕಿಗೆ ಇವಾಕೆ ಅನ್ನಕ್ಕೆ ಹೋಗ್ಬೇಡ. ಹಾ, ನನ್ನ ಮಗಳದಾಳಾಕಿ. ಹಾ, ನಾನು ಅವ್ರು ಚಿಕ್ಕವದನ ಕೇಳಾಕ ಬಂದನ ಇಲ್ಲಿ ನ್ಯಾಯ. ಆ ಹುಡುಗಿನ ಒಂದು ತುತ್ತು ತೂಳು ಕೂಳು ತಿನ್ನಕ್ಕೆ ಕೊಡೋದಿಲ್ಲ ನೀನು. ಹಾ, ಆಕಿಗೆ ಊಟ ಮಾಡಂದೆ ಏನು ಬೇಡಂದ್ಯೋ? ಹುಡುಗರನ್ನ ಉಪಾಸ ಇಡಂದೆ ಆಕಿಗೆ. ನೀ ಕೊಡದ್ರು ಮೈಂದಿ ಕರೆದ ಕಾಸು ಕೈಪಲ್ಲೆ ಕೊಡ್ತಾರೆ ಆಕಿಗೆ. ಮತ್ತೆ ಆಕಿಗೆ ಕೆಟ್ಟ ಹೆಸರು ಇಡ್ತೀನಿ ಮಂದಿ ಮುಂದೆಲ್ಲ. ಏನಂತ ಇಡ್ತೀನಿ ಹೆಸರು? ಆಕೆ ಅವನ ಇಟ್ಕೊಂಡಾಳ, ಆಕೆ ಅವನ ಇಟ್ಕೊಂಡಾಳ, ಆಕೆ ಮನೆಗೆ ಯಾವ ಬರ್ತಾಳ ಅಂತ ಹೇಳಿ ಹೇಳ್ತೀನಿ ನೀನು. ಅಲ್ಲಿ ನಿನಗೆ ಆಯ್ತಾಗಿ ಚಂದಾಗಿ ಮಾತಾಡಕ್ಕೆ ಬುದ್ಧಿ ಕಲ್ಕೊ ಫಸ್ಟ್. ಆಮ್ಯಾಗ ಇಲ್ಲದು ಸಬರಿಲ್ಲ ಸೋಸಂತೆ. ನೀ ಯಾವಾಕೆ ಆಕೆ ಬಗ್ಗೆ ಮಾತಾಡಕ? ಒಂದು ತುತ್ತು ಕೂಳು ಕೊಡಕ್ಕೆ ಗತಿ ಇಲ್ಲ ಅಂದ್ಮೇಲೆ ಮುಚ್ಕೊಂಡಿರ್ಬೇಕು ಮನ್ಯಾಗ. ಅದನ್ನ ಬಿಟ್ಟು ಇಲ್ಲಿ ಬಂದು ಮತ್ತೆ ಇದ್ದಿದ್ದು ಬದ್ದಿದ್ದು ಎಲ್ಲ ಬಳದು ಇಸ್ಕೊಂಡು ಹೋಗಿ ಈಗ ಆ ಹುಡುಗಿನ ಬೈಯಾಕ ಬಂದಿದಿ ಇಲ್ಲಿ? ಹಾ, ಅಷ್ಟಿದ್ದಾಕಿ ಮೊದಲ ಸೊಸಿನ ಮನ್ಯಾಗ ಮೊಮ್ಮಕ್ಕಳ ಮನ್ಯಾಗ ಇಟ್ಕೊಂಡ್ ಕಾಸ ಊಟ ಹಾಕೋರಿಗೆ ಗೊತ್ತಾಕತಿ. ಅದೆಲ್ಲ ಗೊತ್ತಿಲ್ಲ. ಈ ಹುಡುಗಿ ಪಾಪ ಮಂದಿ ಮನೆ ಎಲ್ಲ ಮುಸ್ರಿ ತಿಕ್ಕಾಕ ಹೋಗಿ ಬಂದ ಕೈಪಲ್ಲಿ ಅದನ್ನ ಇದನ್ನ ತಂದು ಮನ್ಯಾಗ ಇಟ್ಕೊಂಡು ಅದನ್ನು ಬಳ್ಕೊಂಡು ಬಳ್ಕೊಂಡು ಹೋಗಿ ಬಂದಾಗೊಮ್ಮೆ ಬಂದಾಗೊಮ್ಮೆ ಸುಮ್ಮನೆ ಇರ್ತದ ಹುಡುಗಿ. ಇವತ್ತು ವಾಪಸ್ ಮಾಡಿದ್ ಮಾತಾಡ್ಲಿಲ್ಲ ಅಂತ ಹೇಳಿ ಮನ್ಯಾಗಿಂದ ಹೋಗಿ ಊಟ ಎಲ್ಲ ಚೆಲ್ತಿದಿ. ತಾಟ್ ಸೌಂಡ್ ಹಂಗೆ ಕೇಳತೈತಿ ಚೆಲ್ಲುದ. ಆ ಹುಡುಗರು ಅಳುದು ಅಂತ ಪರಿ ಕೇಳತೈತಿ. ನಮಗೆ ತಡ್ಕೊಳಕ್ಕಾಗದ ಓಡಿ ಬಂದ ನಾವು ಏನಾತು ಅಂತ ಹೇಳಿ. ಏ ಕಮಲಿ, ಕಮಲಿ ಬಾ ಇಲ್ಲಿ, ನೀನು ಮಾಡ್ತೀನಿ. ಏ ಕಮಲಿ. ಅಯ್ಯೋ ಚಿಗವ, ನೀವು ಯಾಕೆ ಇಲ್ಲಿಗೆ ಬಂದ್ರಿ? ಇರ್ಲಿ ಬಿಡ್ರಿ ಚಿಗವ, ಅವ್ರು ಹಂಗ ಅದಾರ್ರಿ, ಅವ್ರಿಗೆ ಸಿಟ್ಟು ಭಾಳ ಐತ್ರಿ, ಏನು ಮಾಡಕ್ ಆಗಂಗಿಲ್ರಿ. ಮತ್ತೆ ನಮ್ಮ ಹಣೆ ಬರ್ದಾಗ ಹಿಂಗ ಬರ್ತೈತ್ರಿ ಚಿಗವ, ಹಿಂಗ ಹೋಗ್ಬೇಕಂತೆ. ಏನಿರ್ಲಿ ಬಿಡ್ರಿ, ಅವ್ರು ಏನು ಅಂದಿಲ್ಲ, ಎಷ್ಟೇ ಮಾಡ್ರಿ ನಮ್ಮ ಮತ್ತೆ ಅದಾರ್ರಿ ಅವ್ರ. ಒಂದು ಮಾತು ಅಂತಾರೋ, ಒಂದು ಮಾತು ಇದು ಮಾಡ್ತಾರೋ, ಒಂದೊಂದು ಸರಿ ಚಂದಾಗ ಇರ್ತಾರೋ, ಒಂದೊಂದು ಸರಿ ಸಿಟ್ ಸಿಟ್ ಮಾಡ್ತಾರೋ. ನಾವು ಅನ್ಸರ್ಸ್ಕೊಂಡು ಹೋಗ್ಕೊ ಬಿಡ್ರಿ ಚಿಗವ, ನೀವು ಹೋಗ್ರಿ. ಹಳೆ ಮೂಳ ತಂದ ಕಾಸ ಅವ್ರ ಕಡೆಯಿಂದ ಎಲ್ಲ ಅನಿಸೋದು ಅನಿಸಿ ಕಾಸ ಈಗ ಹೋಗ್ರಂತೆ ಅವ್ರಿಗೆ. ಹಾ, ಇನ್ನ ಏನೇನು ಹೇಳಿದಿ ನಮ್ಮ ಮನೆ ಸುದ್ದಿ ಅವ್ರಿಗೆ? ಹಾ, ನಮ್ಮ ಅಂತರ ಬಗ್ಗೆ ಮಾತಾಡ್ತಾಳಿಕೆ, ಇನ್ನ ಏನೇನು ಹೇಳಿದಿ ಅಂತಕಿಗೆ? ಆಕೇನು ಹೇಳ್ತಾಳ ನಿಮ್ಮ ಅಂತನ ಬಗ್ಗೆ? ನಿಮ್ಮ ಮನೆತನದ ಊರ್ ಮಂದಿಗೆಲ್ಲ ಗೊತ್ತೈತಿ. ಆಕೆ ಹೇಳ್ದಿರ್ಬೇಕಾಗೈತಿ. ನೀ ಯಾವಾಗ ಸಸಿನ ಹೊರಗೆ ಹಾಕಿದಿಲ್ಲ, ನಿನ್ನ ಮನ್ತನ ಬಗ್ಗೆ ಯಾವಾಗ ಇಡೀ ಊರಿಗೆಲ್ಲ ಗೊತ್ತಾಗೈತಿ. ಈಗ ಬಂದಾಳ ಮನ್ತನ ಬಗ್ಗೆ ಕೇಳಾಕ ಸಸಿನ. ಅಯ್ಯೋ, ನಾ ಏನು ಹೇಳಿಲ್ರಿ ಅತ್ಯಾರ, ನಾ ಯಾರಿಗೂ ಏನು ಹೇಳಿಲ್ರಿ. ನಾನು ಹೋಗುದೇನೋ, ಕೆಲಸ ಮಾಡೋದೇನೋ, ನನ್ನ ಪಾಡಿಗೆ ಬಂದು ಮನೆ ಸೇರ್ಕೊಳ್ಳೋದೇನೋ, ಬರೋದು ಇದಾಗಿರ್ತೈತ್ರಿ. ಏನು ಬಂದ ಯಾರ ಜೊತೆ ನಾನು ಮಾತಾಡೋದಿಲ್ರಿ ಅತ್ಯಾರ. ಬೇಕಿದ್ರೆ ಅವ್ರಿಗೆ ಹೆಂಗೆ ಗೊತ್ತಾತ ಮೂಳ ಮತ್ತು ನಮ್ಮ ನೀವು ಸಬರಿ? ಹಾ, ನಮ್ಮ ನೀವು ಸಬರಿಗೆ ಯಾಕೆ ಬರ್ತಾ ಅಂದ್ರೆ ಆಕಿದ ಎಷ್ಟು ಇರ್ಬಾರ್ದು ತಿಂಡಿ. ಹಾ, ಆಕೆ ಊರು ಬಿಡಾಡಿ ನಮ್ಮ ಮನೆ ಬಗ್ಗೆ ಏನು ಮಾತಾಡೋದಕ್ಕೆ? ನಮ್ಮ ಮನೆತರ ಬಗ್ಗೆ ಮಾತಾಡ್ತಾಳ ಆಕೆ ಊರು ಬಿಡಾಡಿ. ಆಕೆ ಯಾವಾಗ ನಮ್ಮ ಮತ್ತೆ ಮನ್ತನ ಬಗ್ಗೆ ಮಾತಾಡಕ? ಹಾ, ಆಕೆಗೆ ಚಂದಾಗ ಹೇಳ. ಇನ್ನೊಂದ್ಸಲ ನನ್ನ ತಂದೆ ಬಂದ ಆಕಿನ ಜುಟ್ಲಾಕಿ ಕೈಯಾಗ ಕೊಡ್ತಾನ ಅಂತ ಹೇಳಾಕಿಗೆ. ಆಕೆಗೆ ಏನು ಹೇಳ್ತೀರಾ? ಊರು ಬಿಡಾಡಿ ನನಗೆ ಹೇಳಿ, ಚಂದಾಗ ಹೇಳ್ತಾನೆ ನಿನಗ. ಸಚಿ ಒಂದು ಓಡಿ ಹೇಳ್ತಾಳ. ನೀನು ನಾ ಮಾತಾಡ್ತಾ ನನ್ನ ಮುಂದೆ ಮಾತಾಡ. ಯಾಕೆ ನನ್ನ ಮುಂದೆ ಮಾತಾಡ ಧೈರ್ಯ ಇಲ್ಲ ನಿನಗ?
ಯವ್ವ, ಹೋಗಲ್ ಬಿಡು. ನೀ ಜಗಳ ಬಗೆಹರ್ಸಕ್ ಬಂದಿದ್ವಿ, ಏನ್ ಜಗಳ ಮಾಡಕ್ ಬಂದಿದ್ಯೋ ಇಲ್ಲಿ? ಹಾ, ಆಕೆ ಎದಕ್ ಬಂದಾಳು? ಹಾ, ನೋಡ್ಬಾ ಬೀರವ್ವ, ನಾನು ಹೇಳೋದು ಒಂದ ಮಾತ ನೋಡುವ. ಹುಡುಗಿ ಇನ್ನೊಬ್ರ ಮನೆಗೆ ಹೋಗುದಿಲ್ಲ, ಇನ್ನೊಬ್ರು ಸಬರಿ ತೆಗಿದಿಲ್ಲ. ತಾ ಏನೋ ತನ್ನ ಕೆಲಸ ಏನೋ ಮಾಡೋದೇನೋ, ಪಾಪ ಬರುದೇನೋ ಹುಡುಗರಿಗೆ ಇದು ಮಾಡೋದ ಹೆಚ್ಚಾಗಿರ್ತತಕಿ. ಅಂತದ್ರಾಗ ನಿಮ್ಮ ಮನಿ ಉಸಾಬರಿ ಆಕಿ ಯಾರ ಮುಂದೆ ಹೇಳಿಲ್ಲ. ಹಾ, ನಮಗ ಗೊತ್ತೈತೆ ಅದೆಲ್ಲ ನಿಮ್ಮ ಮನಿ ಸುದ್ದಿ. ನಿಮ್ಮ ಅಣ್ಣ ಅದಾನಲ್ಲ, ಅವ ಹೇಳ್ಯಾನ ಎಲ್ಲಾರ ಮುಂದೆ. ಹಾ, ಈಗ ಅವ ಜಗಳ ಹಚ್ಚಿಡಾಕ ನಂಬರ್ ಒನ್ ಅದಾರ. ಮೊದಲು ಅವನು ಚಂದಾಗಿ ಕೇಳು. ಆ ಹುಡುಗಿ ನೀನ್ ಕೇಳಾಕತ್ತಿದಿ.
ನಮ್ಮನ್ನ ಯಾಕೆ ಊರು ಮಂದಿ ಮುಂದೆಲ್ಲ ಹೇಳ್ತಾನೋ? ಹಾ, ಅವ್ನ ಎಂತ ಕೆಟ್ಟತ್ತೇನ?
ಈಗ ಅವ ಹೇಳಿದ ನನಗೆ ಈಕಿ ಹೊಲಕ್ಕೆ ಹೋಗಿ ಬಂದ್ಲ ಅಂತೇಳಿ.
ಈಗ ನಿನಗೆ ಹೆಂಗ್ ಹೇಳಿದಲ್ಲ ಹಂಗ ಊರ್ ಮಂದಿ ಮುಂದೆಲ್ಲ ಹೇಳ್ಕೊಂಡ್ ತಿರ್ಗಾತಾನ. ಮೊದಲು ಹೋಗಿ ನಿಮ್ಮ ಅನ್ನ ಬುದ್ಧಿ ಹೇಳಿ ಏನ. ಅವ ಎಲ್ಲಾರ ಮುಂದೆ ಹೇಳಿದ್ದು, ನನ್ನ ಮುಂದೆ ಹೇಳಿದ್ದು ಅವ ನನ್ನ ನಿಮ್ಮ ಮನೆ ವಿಷಯ. ನಿಮ್ಮ ಮನೆ ವಿಷಯ ನನಗೆ ಹೆಂಗ್ ಗೊತ್ತಿರ್ತತಿ? ನಿಮ್ಮ ಮನೆ ಸೊಸೆನ ಹೊರಗೆ ಹಾಕಿದ್ ನನಗೆ ಹೆಂಗ್ ಗೊತ್ತಿರ್ತತಿ? ಎದ್ರ ಸಲುವಾಗಿ ಹೊರಗೆ ಹಾಕಿದಿ ಅಂತೂ ಎಲ್ಲ ಹೇಳ್ಯಾನವ, ಗೊತ್ತೈತನ? ಪ್ರತಿ ಒಂದನ್ನು ಎಲ್ಲ ಪಿಂಟು ಪಿಂಟು ಬಿಡ್ದಂಗ ಕುಡಿಯಾಕ ಒಂದಿಟ್ಟು ಕೊಟ್ರ ಸಾಕ, ಎಲ್ಲಾರ ಮುಂದೆ ಡಂಗುರ ಸಾರ್ತಾನ ಡಂಗುರ. ಮೊದಲ ಹೋಗಿ ನಿನ್ ತಮ್ಮಗ್ ಚಂದಾಗ ಬುದ್ಧಿ ಹೇಳ, ನಿಮ್ಮ ಅಣ್ಣ ಬುದ್ಧಿ ಹೇಳ, ಆಮೇಲೆ ನಿನ್ ಸೊಸಿ ಬುದ್ಧಿ ಹೇಳಕ್ ಬರಂತೆ. ಅವನ ಮಾತು ಕಟ್ಕೊಂಡು ಇಲ್ಲಿ ಆ ಹುಡುಗಿಗೆ ತೊಂದ್ರೆ ಕೊಡಕ್ ಬಂದ ತೊಂದ್ರಿ.
ಮೊದಲ ತಿಳ್ಕೊಂಡು ಕಾಸು ಮಾತಾಡ್ಬೇಕ ಏನ, ಆಮೇಲೆ ಸೊಸಿಗೆ ತ್ರಾಸ ಕೊಡ್ಬೇಕ. ಊಟ ಮಾಡಕ್ ಕುಂತ ಹುಡುಗರ ಎಡಿ ಓದಿದಿ ಅಂದ್ರ ಅದೆಂತ ಬುದ್ಧಿ ಇರ್ಬೇಕು ನಿಂದ? ಹಾ, ನಾಳೆ ಆ ದೇವ್ರ ನಿನಗ ಒಂದು ತುತ್ತು ಅನ್ನ ಕೊಡೋದಿಲ್ಲ, ನೆನಪಿಟ್ಕೊಂಡು ಅದನ್ನ ಕಲ್ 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 ತಿನ್ಬೇಕಾಕತ್ ನೀನು ಹೊಟ್ಟಿಗೆ. ಹಾ, ಏನ್ ದೇವ್ರ ಮೇಲೆ ನೋಡ್ತಿರ್ದಿಲ್ಲ ಅಂದಿ ಉಣ್ಣು ಎಡಿ ಓದಿತಿ ಅಂದ್ರೆ ಎಷ್ಟಿರ್ಬೇಕು ನಿಂದ? ಅದು ಕಾಲ ಚಪ್ಪಲ್ ಅದಾವ, ಚಪ್ಪಲ್ ಕಾಲಲ್ಲಿ ಒಳಗೆ ಹೋಗೋದಲ್ಲ ಅಡಿಗೆ ಮನ್ಯಾಗ ಆ ಊಟ ಮಾಡು ಪಾಪ ಮಕ್ಕಳು ತಾಟ್ ಓದಿತಿ ಅಂದ್ರೆ ಅದೆಂತ ಹೊಲಸು ಮನಸ್ಸಿರ್ಬೇಕು ನಿಂದ? ನಿನ್ನಂತಾಕಿನ ಈ ಜಗತ್ತಿನ ನಾನು ಎಲ್ಲಿ ನೋಡೇ ಇಲ್ಲ ಯವ್ವ. ನೀನೊಬ್ಬಾಗಿ ತಾಯೇನ, ಅದಕ್ಕೆ ಆ ದೇವ್ರ ನಿನಗ ನಿನ್ನ ಮಗನ ಕಿತ್ಕೊಂಡಾನ. ನಿನ್ನ ಮಗನ ಕಿತ್ಕೊಂಡಂದ ಹೊಳ್ಳಿ ಆ ಹುಡುಗಿಗೆ ಮೋಸ ಮಾಡಿದ್ದಿ. ಆ ಹುಡುಗಿನ ನೀನು ಚಂದಾಗ ನೋಡ್ಕೋಬೇಕು. ನಾಳೆ ನಿನಗೆ ನೋಡ್ಕೊಳಕ್ಕೆ ಈಕಿ ನಿನ್ನ ಸಣ್ಣ ಸೊಸಿ ಅಲ್ಲ, ಹಂಗ ಪಿರಿ ಪಿರಿ ಎಲ್ಲರ ಮುಂದೆ ಎಮಕ್ ಮಾಡ್ಕೊಂಡು ಅಡ್ಡಾಡ್ತಾ ಇಲ್ಲ ಆಕಿ. ಆಕಿಗೆ ಹೋಗಿ ಹೇಳ ಬುದ್ಧಿ. ಆಕೆ ನೋಡು ಯಾವ ಜೊತೆ ಹೋಗಿರೋದನ್ನ ನಾನು ನೋಡಿದ್ದೇನೆ ನಿನ್ನ ಮಗನ ಬಿಟ್ಟು. ಅಂತಂದ್ರ ಈ ಸೊಸಿಗೆ ಬಂದಾಳ. ಚಲೋ ಇರೋ ಸೊಸಿನ ಬಿಟ್ಟು ಕೆಟ್ಟಿರೋ ಸೊಸಿನ ಚಲೋ ಮಾಡ್ಕ್ಯಾಸ, ಚಲೋ ಇರೋ ಸೊಸಿನ ಕೆಟ್ಟ ಮಾಡ್ತಾಳ. ಅದೇ ಅಂತ ಬುದ್ಧಿ ಇದ್ದಿತ್ತು ನಿಂದು. ನೀನು ನನ್ನ ಸೊಸಿ ಬಗ್ಗೆ ಮಾತಾಡಕೋಬೇಡೇನ. ನನ್ನ ಸೊಸಿ ಅಪ್ಪಟ ಅಪರಂಜಕ್ಕೆ ಏನು ಈಕಿನಾಗ ಮಾಡಿ ಆಕಿನ ಇದು ಅವ್ರ ಇವ್ರ ಜೊತೆ ಅಡಿಕಾಡ್ಕೊಂತ ಹೋಗತಿ. ನನ್ನ ಸೊಸಿ ಬಗ್ಗೆ ಮಾತಾಡಿದಿ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡುದಿಲ್ಲ. ನಾಳೆ ಬಾರ, ನಾಳೆ ಬಾ ಬಿಡಾಡಿ ಕರ್ಕೊಂಡೋಗಿ ತೋರಿಸ್ತಾನೆ ನಿನ್ನ ಸೊಸಿ ಎಂತ ದಂಧೆ ನಡ್ಸತ್ತ ಅಂತೇಳಿ ಚಂದಾಗ ತೋರಿಸ್ತಾನೆ. ಕಣ್ಣಾರೆ ಕಣ್ ತುಂಬ್ಕೊಳ್ಳಂತೆ. ನಾಳೆ ಬಾ, ಬೆಳಕಾಗೊಡ್ದ ಬಾ. ಚರಿಗೆ ಹಿಡ್ಕೊಂಡ ಹೊಕ್ಕಳಲ್ಲ, ಚರಿಗೆ ಹಿಡ್ಕೊಂಡು ಹೇಳಕ್ ಹೊಕ್ಕಳಂದಿ ಅಲ್ಲಿ ಯಾವ್ದೋ ಅಂತ ಹೊಕ್ಕಿರ್ತಾಳ ಆಕಿ. ತೋರಿಸ್ತಾನ ನಾಳೆ ಬೆಳಿಗ್ಗೆ ಬಾ, ತೋರಿಸ್ತಾನೆ ನಿನಗೆ. ಆಕಿ ಗೊತ್ತಿಲ್ಲಂಗ ಬಾ, ಆಕಿ ಗೊತ್ತಿದ್ದಂಗೆ ಬಂದ್ರ ಅಡ್ಕೊಂಡ್ ಬಿಡ್ತಾ ಮತ್ತೆ ಅಡಿಕೊಂಡು. ಯವ್ವ ಚಿಗವ್ವ, ಹೋಗೋದು ಬಿಡವ್ವ, ನನ್ನ ಬಾಳೆನ ಎಷ್ಟೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಏನ ಹೋಗೋದು ಬಿಡಪ್ಪ, ಇರ್ವಲ್ತು ಅತ್ತಿರ, ನೀವು ಹೋಗ್ರಿ ಮನೆಗೆ. ಅದನ್ನೆಲ್ಲ ತಲೆಯಾಗ ಹಾಕೋಬೇಡ್ರಿ ಅತ್ತಿರ ನೀವು. ನಾನು ಹುಡುಗರಿಗೆ ಅಡುಗೆ ಮಾಡಿ ಕೊಡ್ತೇನೆ ರೀ. ಪಾಪ ಮಕ್ಕಳ ಬೆಳಿಗ್ಗೆಯಿಂದ ಬರೀ ಅನ್ನ ಒಗ್ಗರಣೆ ತಿಂದ ಹಂಗ ಅದಾವ, ಇನ್ನ ಮಟಾರು ಏನು ಊಟ ಮಾಡಿಲ್ಲ. ಸಾಯಂಕಾಲ ಆರಾಗಕ್ಕೆ ಬಂತು, ಹೊಟ್ಟೆ ಹಸದ ಹೋಗೈತೆ ಹುಡುಗರ್ದು. ತಿನ್ನು ಎಡಿನೂ ಒದ್ದು ಬಿಟ್ರಿ, ಉಣ್ಣಾಕ ಅವಕ್ಕೆ ಏನು ಇಲ್ಲ. ಈಗ ಒಂದಿಟ್ಟು ಗಂಜಿ ಗಿಂಜಿ ಮಾಡಿ ಕೊಡ್ತಾನಂತ. ಆಯ್ತು ರೀ, ನೀವು ಹೋಗ್ರಿ ನಾ.
ಸರಿ, ಹೋಗಿ ಮಾಡ್ಕೊಂಡ್ ತಿನ್ನೋಗ್ಯವ ನೀನು. ನಿಮ್ಮ ಅತ್ತಿದೇನು ಮಾಡ್ತಿದಿ ಹೋಗು. ಮೊದಲ ತನ್ನ ಸುದ್ದಿಲ್ಲ, ತನ್ನ ಅನ್ನ ಸುದ್ದಿಲ್ಲ, ತನ್ನ ಸೊಸಿ ಸುದ್ದಿಲ್ಲ, ದೊಡ್ಡ ಸೊಸಿ ಹೇಳಕ್ ಬಂದಾಳ ಈಗ. ನೀ ಹೋಗಿ ಹೋಗಿ ಅಡ್ಗೆ ಮಾಡ್ಕೊಂಡ್ ತಿನ್ನೋಗು.
ನಾಳೆ ಬರ್ತಾನೆ ಬಿಡಾಡಿ. ಅದೇನಾರ ನೀ ಹೇಳೋ ಸುಳ್ಳಾಗಿತ್ತಂದ್ರ ನಿನ್ನೆ ಈ ಜುಟ್ಲಾನ ಕತ್ತರಿಸಿ ಹೋಗಿಲಿಲ್ಲ ಅಂದ್ರ ನನ್ನ ಹೆಸರು ಬೀರವನ ಅಲ್ಲ, ನೆನಪಿಟ್ಕೊನಿ. ಬಾ ಬಾ ತೋರಿಸ್ತಾನ ಆಕಿ ಸರಸ ಸಲ್ಲಾಪನ ಚಂದಾಗ ಕಣ್ಣಾರಿ ತೋರಿಸ್ತಾನ. ನಾಳೆ ಬಾ. ಹ್ಞೂ ನಡಿ. ಈಗ ಈ ಸೊಸಿಗೆ ಎಷ್ಟು ತೊಂದರೆ ಕೊಡ್ತಿದ್ದೀರ, ನಾಳೆ ನಿನಗೆ ದೇವ್ರು ಚಂದಾಗ ತೋರಿಸ್ತಾನೆ ನಿನಗೆ ನೋಡುವಂತೆ. ಹ್ಞೂ ತೋರಿಸ್ಲಿ ತಗೋ, ನನಗೂ ಗೊತ್ತೈತಿ ಯಾವ ದೇವ್ರು ಹೆಂಗೆ ತೋರಿಸ್ತಾನ ಅಂತೇಳಿ. ನಾ ಏನು ಮಾಡಬಾರ್ದು ಮಾಡಿಲ್ಲ. ನಡಿ ಶೆನ್ನಳದಿ. ಮಂದಿ ಮುಂದೆಲ್ಲ ನನ್ನ ಮರ್ಯಾದೆ ತೆಗೆದುಬಿಟ್ಟೆಲ್ಲ ನೀನು. ನೀನು ಒಂದು ಕೈ ನೋಡ್ಕೋತಾನೆ ನಿನ್ನ, ನಿನಗೆ ಏನು ಮಾಡ್ಬೇಕು ಅದನ್ನ ಮಾಡ್ತಾನೆ ನಿನಗೆ. ಹಿಂಗೆ ಹೇಳಿ ನಿನಗೆ ಬುದ್ಧಿ ಬರೋದಿಲ್ಲ, ಸರಿಯಾಗಿ ಬುದ್ಧಿ ಕಲಸ ನಿನಗೆ. ಹಾಂ, ತಿನ್ನಾಕ ಪಡ್ಕೊಂಡು ಸಾಯ್ತಾಳ. ಯಾಕೆ ಅತ್ತಿರ್ ನನ್ನ ಮ್ಯಾಲೆ ಹಿಂಗೆ ಕೆಂಡ ಕಾಡ್ತಾರೋ? ನಾ ಏನು ಅಂತ ತಪ್ಪು ಮಾಡೇನು? ನಾ ಅಂತ ತಪ್ಪರ ಏನು ಮಾಡೇನಂತ ತಿಳಿವಲ್ತು ನನಗೆ. ಆ ದೇವರ ನೋಡ್ತಾನೋ ಇಲ್ಲೋ, ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಮಂದಿ ಮನೆ ಬಾಂಡೆ ತಿಕ್ಕಿ ಆರಾಮಿಲ್ಲದ್ರ ಪಾಪ ನನ್ನ ಮಗಳು ಹೋಗಿ ತಿಕ್ಕಿ ಬಂದತಿ ಇವತ್ತು. ಮಂದಿ ಕೊಟ್ಟದ್ರಾಗ ಮಾಡ್ಕೊಂಡ್ ತಿನ್ನಾತನ. ಆದ್ರೆ ನಮ್ಮ ಅತ್ತಿಗೆ ಸಮಾಧಾನ ಇಲ್ಲಲ್ಲ, ಯಾಕೆ ಹಿಂಗೆ ಕಾಡ್ತಾಳಿಕಿ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಹಳ್ಳಿ ರೈತನ ಬಡ ಜೀವನದ ಕಥೆ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ತಪ್ಪದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಯಾವ ರೀತಿ ಇದೆ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಯವ್ವ, ಇದ ಚಲೋ ಐತಿ, ಇದನ್ನ ತಿನ್ಲಿ ಬೇ. ಅದಷ್ಟ ಅಕ್ಕಂದಷ್ಟ ಒದ್ದಾಳಮ್ಮ, ನಂದೇನು ಒದ್ದಿಲ್ಲ. ತಿನ್ಲಿ ಯವ್ವ, ಹೊಟ್ಟೆ ಭಾಳ ಹಸದತಿ.
ಯಪ್ಪ, ಈಗ ಮಾಡ್ತಾನಂತ, ಅದನ್ನೂ ಬೇಡ, ನಾನು ಮಾಡಿಕೊಡ್ತಾನ, ಅದನ್ನ ತಿನ್ನಂತ್ಯ. ಏನ 2 ನಿಮಿಷ ಬಡ ಬಡ ಮಾಡ್ತಾನ. ಕಮಲವ್ವ, ಯಾವ ಕಮಲವ್ವ, ಬಾ ಯಾವ ಒಂದಿಟ. ಚಿಗವ ಇಲ್ಲೇ ಬಾ, ಇಲ್ಲೇ ನಾವು ಅಷ್ಟೇ ಅದಾವ, ಬಾ ಚಿಗವ. ಯವ್ವ ಕಮಲವ್ವ ತಗೋ, ನಮ್ಮ ಮನ್ಯಾಗ ನನ್ನ ಸಸಿ ಮಾಡಿದ್ಲ, ಅವ್ರವ್ವನ ಒಂದು ಸ್ವಲ್ಪ ಕಟ್ ಕಳ್ಸಿದ್ಲಿ ಇವತ್ತು. ಅಡಿಗೆ ಭಾಳ ಇತ್ತ, ನಾವ ರಾತ್ರಿ ಊಟಕ್ಕೆ ಬರ್ತತಂತೆ ತೆಗೆದಿಟ್ಟಿದ್ನಿ. ಏನು ಮಾಡ್ಕೋದ ಲೇಟ್ ಆಕತಿ ತಗೋ. ಇವು ಏನೋ ದ್ವಾಸೆ ಅಂತಾವ, ಪಲಾವ, ಖಾರ ಬೂಂದಿ ಏನೇನೋ ಕೊಟ್ಟಾಳವ್ರವ್ವ. ತಗೋರಿ ಊಟ ಮಾಡಿ ಹೊರತುಂಬ. ಹುಡುಗರಿಗೆ ಉಣ್ಣಾಕ ಹಚ್ಕೊಡು ಮೊದಲ, ಅವರು ಉಣ್ಲಿ ನೀನು ಉಣ್ಣ, ನಾನು ಇಲ್ಲೇ ಕುಂದಿರ್ತಾನಂತ. ಬಡ ಬಡ ಊಟ ಮಾಡ್ರಿ. ಯವ್ವ ಚಿಗವ್ವ, ಇರ್ವಾತ್ ಬಿಡ್ಬೆ, ಯಾಕೆ ಇದನ್ನೆಲ್ಲ ತೊಗೊಂಬರಕ್ಕೆ ಹೋದಿ? ಇರ್ಲಿ ಬಿಡ್ಬೆ, ಇರ್ವಾದ ಏನಾರ ಒಂದು ಗಂಜಿ ಮಾಡ್ತಾನ, ರಾತ್ರಿ ಊಟಕ್ಕೆ ಏನಾರ ಮಾಡ್ಕೋತವಂತ. ಇರ್ಲಿ ಬಿಡ್ಬೆ ಯವ್ವ, ನೀ ಎಷ್ಟು ತೊಂದ್ರೆ ತಗೊಳತಿದಿ? ನೀನು ನನ್ನ ಮಗಳಿದ್ದಂಗಂತ ಏನಕ್ಕೆ ಮುಂದೆ ಸುಮ್ಮ ಅಂದನಂತ ಅನ್ಕೊಂಡಿನಿ ನಿಮ್ಮ ಅತ್ತಿ ಮುಂದೆ. ನೀನು ನನ್ನ ಮಗಳಿದ್ದಂಗನ, ನನ್ನ ಮಗಳು ಹಿಂಗಾಗಿದ್ರೆ ನಾ ಸುಮ್ಮನೆ ಇರ್ತಿದ್ನೇನ? ತಗೋ ಹುಡುಗರಿಗೆ ಊಟ ಕೊಡು, ನೀನು ಊಟ ಮಾಡಿ ತಗೋ. ಯವ್ವ ಚಿಗೋ, ನೀನು ಪುಣ್ಯ ಹತ್ಲೇವ, ಹುಡುಗರು ಹೊಟ್ಟೆ ಹಸ್ಕೊಂಡು ಸಾಯ ಹಾಕತ್ತಿದ್ರ, ಇನ್ನು ಮಾಡೋರಾಗ ಲೇಟ್ ಆಕಿತ್ತು, ನೀ ತಂದು ಕೊಟ್ಟೆ ಅಂತೇಳಿ ಚಲೋ ಆತಿವ.
ಯವ್ವ, ಎಷ್ಟು ಚಲೋ ಐತಿ ಬೇದ, ಏನೇನೋ ಕೊಟ್ಟಾರಲ್ಲ ಯಮ್ಮ, ಎಲ್ಲ ನೋಡಿರ ಬಾಯಾಗ ನೀರು ಬರತಾವೆ ಅಮ್ಮ. ನಿನಗೆ thanks ಬೇ.
ಹೊಟ್ಟೆ ತುಂಬ ಊಟ ಮಾಡ್ರಿ ಎಲ್ಲಾರು. ಹಾ, ನಿಮ್ಮ ಅತ್ತಿಗೆ ಚಂದಾಗ ಬುದ್ಧಿ ಕಲಿಸ್ತಾನ. ನಾ ಹೇಳಿದ್ದ ಕರ್ನ ಐತೆವ್ವ. ನಿಮ್ಮ ನೆಗೇನದಾಳಲ್ಲ ಸಣ್ಣಾಕಿ, ಆಕಿ ಸರಿ ಇಲ್ಲವ. ನಾನು ಮೊನ್ನೆ ಚರಗಿ ತಗೊಂಡ್ ಹೊಂಟಿದ್ನೆ, ಹೋಗ್ಬೇಕಾರ ನೋಡಿ ನಾನು, ಅಯ್ಯೋ ಅದಾನಲ್ಲವ, ಏನಂತಾರ ಅವನ ಹೆಸರು ನೆನಪರವಾತ್ ನೋಡಿ ನನಗೆ. ಯಾರು ಬೇಚಿಗೋ? ನಮ್ಮ ರಾಜಿ, ನಮ್ಮ ರಾಜೇಶ್ವರಿದ ಹೇಳತ್ತಿ ನೀನು? ಊರ್ವಾ ನಿಮ್ಮ ರಾಜೇಶ್ವರಿದ. ಮೊನ್ನೆ ನಾನು ತೆಂಬಿಗೆ ತೊಗೊಂಡು ಹೊಂಟಿದ್ನೆ, ಎಲ್ಲಿ ಹೊರಗನ ಹೊಕ್ಕೋಲ್ಲ, ಹೋಗ್ಬೇಕಾರ ಹೊಂಟಿದ್ನಿವ. ಹೋಗ್ಬೇಕಾರ ಅಂದ್ರೆ ಅಲ್ಲಿ ಚರಗಿ ತೊಗೊಂಡು ಬಂದಾಳ. ಬಂದ ಕಾಸ ಅಲ್ಲಿ ಯಾರು ಹಿಂದಿಂದ ಅವ ನನಗೆ ಗೊತ್ತಾಗ್ಲಿಲ್ಲ. ತಿಳಿಯ ಮಾತ್ರ ಒಂಥರ ಗುಂಗುರು ಕೂದಲಿದ್ದಂಗೆ ಇದ್ದು ಅವನು. ಬನಿಯನ್ ಹಾಕೊಂಡಿದ್ದ, ಲುಂಗಿ ಸುತ್ಕೊಂಡಿದ್ ನೋಡು ಲುಂಗಿ. ಹ್ಞೂ, ಅವಾಗ ನೋಡಿ ನಾನು. ಆದ್ರೆ ಯಾರ ಚಂದಾಗ ಗೊತ್ತಾಗ್ಲಿಲ್ಲ. ಆದ್ರೆ ಮಾತ್ರ ಆಕಿನ ಪಾತ್ರ ಪಕ್ಕ ನೋಡಿ ನೋಡಿ ನಾನು. ಆಕೆ ಉಟ್ಕೊಳ್ಳೋ ಸಾಡಿನ ನೋಡ್ತಾನಲ್ಲ ನಾನು, ಅದು ಬ್ಲೌಸ್ ಹಾಕೋಲ್ಲ ಏನು ಹಾಕೋಲ್ಲ, ಹಂಗೆ ಒಂದು ಇದನ್ನ ಸುತ್ಕೊಂಡಂಗೆ ಸುತ್ಕೋತಲ್ಲ ಪಾಟಿ. ಹ್ಞೂ, ಆಕಿ ನೋಡೇ ಗೊತ್ತಾತ್ ನನಗೆ ಈಕೆ ರಾಜೇ ಈಕೆ ಅಂತ ಹೇಳಿ. ಅದಕ್ಕೆ ನಿನ್ನ ಮುಂದೆ ಹೇಳ್ಬೇಕು ಅನ್ಕೊನೆ, ಮತ್ತೆ ಅವ್ರವ್ರು ಸಬರಿ ನಮಗೆ ಯಾಕೆ ಬೇಕು ಬಿಡು ಅಂತ ಸುಮ್ಮನೆ ಆದ್ರೆ ನಿಮ್ಮ ಮತ್ತೆ ನೋಡ್ರಿ ನಿನಗೆ ಹಿಂಗೆ ಅನ್ನಕತ್ಲಲ್ಲ, ನಿನ್ನ ಮೊದಲಿಂದ ನೋಡ್ಕೊಂತ ಬಂದನ ಈ ಮನೆಗೆ ಬಂದಾಗಿಂದ ಒಂದೇಟ್ ನಿನ್ನ ಅಂತಲೇ ಅಂತ ಹುಳುಕುನ ಇಲ್ಲ. ಆದ್ರೆ ಆಕಿ ನಿನ್ನ ಮೇಲೆ ಹಂಗ ಅನುಮಾನ ಪಟ್ಲಲ್ಲ, ಅದಕ್ಕೆ ಆಕಿಗೆ ತೋರಿಸ್ಬೇಕಂತೇಳಿ ನಾನು ಹೇಳೀನಿ. ನಾಳೆ ಬಿಡುದಾ ಇಲ್ಲ ಆಕಿಗೆ, ಎಳ್ಕೊಂಡೋಗಿ ತೋರಿಸ್ತಾನ ಆಕಿಗೆ ಚಂದಾಗ ಗೊತ್ತಾಗಬೇಕಲ್ಲ ಆಕಿಗೂ ಯಾರು ಹೆಂಗದಾರು ಯಾರು ಹೆಂಗದಾರು ಅಂತೇಳಿ. ನಾಳೆದು ಆಕೆದು ಹಾಸಿಗೆ ಹಿಡಿದ್ರೆ ನೋಡಕ್ಕೆ ಹೋಗ್ಬೇಡ ನೀನು. ಹಾಂ, ದೇವ್ರು ನೋಡ್ತಿರ್ತಾನೆ ಮ್ಯಾಲ, ಅನುಭವಿಸ್ಲಿಕ್ಕಿ ಮುಳ.
ಇರ್ಲಿ ಬಿಡ್ರಿ ಚಿಗವ್ವ, ಏನು ಮಾಡಕ್ಕಾಕತಿ? ನಮ್ಮ ಹಣೆ ಬರ್ದಾಗ ಹಿಂಗೆಲ್ಲ ಆಗ್ಬೇಕಂತ ಬರೆದು ಬಿಟ್ಟಾನ ದೇವ್ರ, ಅದಾಗೋದನ. ಯಾರ ಕೈಯಿಂದನೂ ಅದನ್ನ ತಪ್ಸಕ್ ಆಗಂಗಿಲ್ಲ. ಗಂಡ ಇದ್ದಿದ್ರ ಚಂದಗರ ಇರ್ತಿದ್ವನ. ಅಲ್ಲಿಯೂ ಹಿಂಗ ಕಾಡಾಟ ಐತ, ಇಲ್ಲಿಯೂ ಹಂಗ ಕಾಡಾಟ ಐತಿ. ಏನು ಮಾಡಕ್ಕಾಕತಿ? ತವ್ರ ಮನೆಗೆ ಹೋಗಿ ಜೀವನ ಮಾಡೇನಂದ್ರ ತವ್ರ ಮನೆಯವರು ಯಾರು ಇಟ್ಕೊಳ್ಳಲ್ಲಾರ ಇಲ್ಲ ನನಗೆ. ತಂದೆ ತಾಯಿ ಇದ್ದಾಗ ಆಗಿದ್ರೆ ಹೋಗಾಕ ನಡೀತಿತ್ತ. ಈಗ ತಂದೆ ತಾಯಿನೂ ಇಲ್ಲ, ಇಟ್ಕೊಳ್ಳೋರು ಯಾರದಾರು? ಯಾರೂ ಇಲ್ಲ. ಅಂತಂದ್ರೆ ಯಾರ ನೋಡ್ಕೊಂಡಾರೇನ? ಯಾರು ನೋಡ್ಕೊಳಂಗಿಲ್ಲ ಈಗಿನ ಕಾಲದಾಗ. ನಿಂಗೂ ಗೊತ್ತಿರೋ ಮಾತ ಎಲ್ಲ ಚಿಗವಿದ. ಅದಕ್ಕೆ ಇಲ್ಲಿ ಬಾಡಿಗೆ ಮನೆ ಮಾಡಿ ನನ್ನ ಮಕ್ಕಳನ್ನ ನಾನು ಬಾಂಡೆ ಗಿಂಡಿ ಅದು ತಿಕ್ಕಿ ಸಾಕಾಕತನ್ ಮತ್ತೆ. ಅದಕ್ಕವ ಹೇಳಿ ನಿಮ್ಮ ಅತ್ತಿಗೆ, ಆರ ಬುದ್ಧಿ ಇಲ್ಲ ನೋಡೋದಕ್ಕೆ ಹೆಣ್ಣಿಗೆ, ಮತ್ತೆ ನಿನಗೆ ಹೊಸ ಮಾತು ಮಾತಾಡ್ತಾಳಾಕಿ. ಅದಕ್ಕೆ ನನಗೆ ತಲೆಗೆ ಪಿತ್ತ ನೆತ್ತಿಗೇರಿ ಬಿಡ್ತ. ಅದಕ್ಕೆ ಆಕಿನ ಸುಮ್ಮನೆ ಬಿಡಲೇ ಇಲ್ಲ, ತಿರುವೇ ಬಿಟ್ನ ಕಡೆ. ಅದ್ರಾಗ ಅವ ಅನ್ನ ಬಂದಲ್ಲ, ಹಾಂ, ಅವ ಸೇರಿದಂತೆ ಚಲೋ ಆತ್ ನನಗೆ. ಅದಕ್ಕೆ ಅವರನ್ನು ಹಂಗೆ ಮಾಡ್ಯಾನ ನೋಡು, ಹೋಗಿ ಕೇಳೈಕೆ ಮನೆಗೆ ಗೊತ್ತಾಕತ್ತೆ ಆಕಿಗೆ.
ಅಜ್ಜಿ, ನೀವು ಅಮ್ಮಗ ಬಹಳ ಸಹಾಯ ಮಾಡಿರಿ. ಪಾಪ ಅಮ್ಮ ಎಷ್ಟು ಕಷ್ಟ ಪಡಾತಿದ್ಲು ಗೊತ್ತು? ನಮ್ಮ ಅಜ್ಜಿ ಬೈಯಾಕತ್ರು, ಅಮ್ಮ ಒಂದ್ ಮಾತು ಮಾತಾಡತ್ತಿರ್ಕಿಲ್ಲ. ಆದ್ರೂ ಅಜ್ಜಿ ಹಂಗ ಬೈದ ಬೈಯಾತಿದ್ಲು. ನಾನ ನೀವು ಮಾತಾಡೋದು ಕೇಳಿಸ್ಕೊನಿ. ನಮ್ಮಮ್ಮ ತುಂಬಾ ಒಳ್ಳೆಯವಳು. ನಮ್ಮವ್ವ ಎಷ್ಟು ಕಷ್ಟಪಟ್ಟು ನಮ್ಮನ್ನ ಸಾಕಾತಾಳ ಅಂತ ನನಗೆ ಗೊತ್ತೈತಿ. ಆದ್ರೆ ನಮ್ಮ ಅಜ್ಜಿಗೆ ಅದು ಗೊತ್ತಾಗವಲ್ತು. ನಮ್ಮನ್ನು ಒಂದು ದಿನ ಚಂದಾಗ ಮಾತಾಡ್ಸಂಗಿಲ್ಲ, ನಮ್ಮವ್ವನೂ ಚಂದಾಗ ಮಾತಾಡ್ಸಂಗಿಲ್ಲ. ಬರೇ ಯವ್ವ ನೋಡಿದ್ರು ಬೈಯೋದ ಮಾಡ್ತಾಳ. ನೀವು ಎಷ್ಟು ಚಂದ ಮಾತಾಡ್ತೀರಿ, ಮತ್ತು ನಮ್ಗೆ ಎಂತ ಚಲೋ ಚಲೋ ಊಟ ತಗೊಂಬಂದು ಕೊಟ್ಟಿರಿ.